ಎದ್ದೊಂದ ಗಳಿಗೆ ಎದ್ದೊಂದ ಗಳಿಗೆ ಸಿಂಗವ ಈ ಮನಿ ಕೂಸಿನ ಸೋಬಾನವ ನಂದ ದೇವಿಯ ಈ ಮನಿ. ಕಲ್ಲು ಕೊಟ್ಟಮ್ಮಂಗೆ ಎಲ್ಲ ಭಾಗ್ಯವು ಬರಲೇ, ಪಲ್ಲಕ್ಕಿ ಮ್ಯಾಲ ಮಗ ಬರಲೇ, ಪಲ್ಲಕ್ಕಿ ಮ್ಯಾಲ ಮಗ ಬರಲೇ. ನೆನೆದರೆ ಓಂ ಸೋಣ.
ಅರಿಕೆ ಮಾಡ್ತಾನೆ. ಸುಸಂಸ್ಕೃತವಾದಂಥ ವ್ಯಕ್ತಿತ್ವವನ್ನು ರೂಪಿಸ್
ಪ್ರಾರ್ಥನೆಯನ್ನ ಹೇಳಿಕೊಡ್ತಾರೆ. ದಯವಿಟ್ಟು ತಾವು ಅನುಸರಿಸಬೇಕಾಗಿ ವಿನಂತಿ.
ಯಥಾ.
ಉಸಿರನ್ನ ತೆಗೆದುಕೊಳ್ತಾ ಮುಖವನ್ನು ಮೇಲಕ್ಕೆ ತಗೊಂಡು ಬರ್ತೀವಿ. ಇದೇ ರೀತಿಯಾಗಿ ಮುಂದುವರಿಸ್ತಾ ಹೋಗೋಣ. ನಿರಂತರವಾಗಿ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ.
ಓ ಅಣ್ಣ ಲೈಟ್.
ಭುಜಗಳನ್ನು ಸಡಿಲಿಸಿ, ಕಣ್ಣುಗಳನ್ನು ಮುಚ್ಕೊಳ್ಳಿ. ಸಹಜವಾದ ರೀತಿಯಲ್ಲಿ ನಮ್ಮ ಉಸಿರಾಟ ನಡೀತಾ ಇದೆ. ಮುಂದಿನ ಅಭ್ಯಾಸಕ್ಕೆ ಹೋಗೋಣ. ಮುಂದಿನ ಅಭ್ಯಾಸ ಮಂಡಿಯ ಕೀಲುಗಳನ್ನು ಈಗ ನಿಧಾನವಾಗಿ ಉಸಿರನ್ನ ಬಿಟ್ಟ ಅರ್ಧ ಕುಳಿತುಕೊಳ್ಳುವ ಸ್ಥಿತಿ ಬರಬೇಕು. ಉಸಿರನ್ನ ಬಿಟ್ಟ ಅರ್ಧ ಕುಳಿತುಕೊಳ್ಳೋದು, ಹಾಗೆ ಉಸಿರನ್ನ ಬರ್ತಾ ಮತ್ತೆ ಮೇಲಕ್ಕೆ ಬರೋದು. ಪುನಃ ಅದನ್ನೇ ಮುಂದುವರಿಸೋದು. ಅಂಗೈ ಮೇಲ್ಮುಖ ಮಾಡೋಣ. ಅಂಗೈ ಆಕಾಶಕ್ಕೆ ಹಿಗ್ಗಿಸೋಣ, ಎಷ್ಟು ಸಾಧ್ಯ ಆಗ್ತದೆ ಹಿಗ್ಗಿಸೋಣ. ಸಹಜವಾದ ಕೈಗಳನ್ನು ಮಾತ್ರ ನಾವು ಹಿಗ್ಗಿಸ್ತಾ ಇದ್ದೀವಿ. ನಿಧಾನವಾಗಿ ಮತ್ತೆ ಕೈಗಳನ್ನು ಬಿಡಿಸಿಕೊಂಡು ಪಕ್ಕದಿಂದ ಕೆಳಗೆ ಇಳಿಸೋಣ. ಉಸಿರು ಬಿಡ್ತಾ ಬಿಡ್ತಾ.